Congress JDS ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಆದ್ರೆ ಸಚಿವ ಸಂಪುಟ ವಿಸ್ತರಣೆ ಕಗ್ಗಂಟಾಗಿದೆ. ಪ್ರಮುಖ ಖಾತೆಗಳಿಗೆ Congress JDS ನಡುವೆ ಜಟಾಪಟಿ ನಡೀತಾ ಇದೆ. ಖಾತೆ ಹಂಚಿಕೆ ಬಿಕ್ಕಟ್ಟು ದೆಹಲಿಗೆ ವರ್ಗಾವಣೆಯಾಗಿದೆ. ಇನ್ನು Congress JDS ಮೈತ್ರಿ ಸರ್ಕಾರದಲ್ಲಿ JDS ಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದೆ. H D Kumaraswamy ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡದ್ದಾಗಿದೆ. ಸದನದಲ್ಲಿ ಬಹುಮತ ಸಾಬೀತು ಮಾಡಿದ್ದಾರೆ. ಆದ್ರೆ ಸಂಪುಟ ವಿಸ್ತರಣೆ ಬಿಕ್ಕಟ್ಟು ಬಗೆಹರಿದಿಲ್ಲ. ಸರ್ಕಾರ ರಚನೆ ಮಾಡೋಕೆ ಬೇಷರತ್ ಬೆಂಬಲ ಕೊಡೋದಾಗಿ ಹೇಳಿದ್ದ Congress ಈಗ ಹೊಸ ಹೊಸ ಬೇಡಿಕೆಯನ್ನ ಮುಂದಿಡ್ತಾ ಇದೆ. ಹಣಕಾಸು ಸೇರಿದಂತೆ ಪ್ರಮುಖ 5 ಖಾತೆಗಳಿಗೆ Congress ಬೇಡಿಕೆ ಇಟ್ಟಿದೆ. ಆದ್ರೆ JDS ಇನ್ನೂ ಇದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. 2004ರಲ್ಲಿ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಮುಖ್ಯಮಂತ್ರಿ ಸ್ಥಾನವನ್ನ ಇಟ್ಕೊಂಡು ಉಪಮುಖ್ಯಮಂತ್ರಿ ಹಣಕಾಸು ಖಾತೆಯನ್ನ ಬಿಟ್ಕೊಟ್ಟಿದೀವಿ. ಆದ್ರಿಂದ ಈ ಬಾರಿ ಪ್ರಮುಖ ಖಾತೆಗಳು ನಮಗ್ ಬೇಕು ಅಂತ JDS ಪಟ್ಟು ಹಿಡಿದಿದೆ. ಆದ್ರಿಂದ ಇಲ್ಲಿ ಹಗ್ಗ ಜಗ್ಗಾಟ ಕೂಡ ನಡೀತಾ ಇದೆ. ಸೊ Congress ಬೇಡಿಕೆ ಇಟ್ಟಿರೋ ಆ 5 ಖಾತೆಗಳು ಯಾವ್ದ್ಯಾವ್ದು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಹಣಕಾಸು ಖಾತೆ. ಹಣಕಾಸು ಖಾತೆ ಕೊಡುವಂತೆ Congress ಬೇಡಿಕೆ ಇಟ್ಟಿದೆ. ಹಣಕಾಸು ಖಾತೆಯನ್ನ ಮುಖ್ಯಮಂತ್ರಿಗಳ ಹತ್ರನೇ ಇಟ್ಕೊಳ್ಳೋಕೆ JDS ಆಸೆ ಪಟ್ಟಿತ್ತು. ಮುಖ್ಯಮಂತ್ರಿ ಸ್ಥಾನದ ಬಳಿಕ ಅತಿ ಮಹತ್ವದ ಖಾತೆ ಇದಾಗಿದೆ. ಇನ್ನು ನಾವು ಚುನಾವಣೆ ಸಮಯದಲ್ಲಿ ಜನರಿಗೆ ಹಲವಾರು ಭರವಸೆಯನ್ನ ಕೊಟ್ಟಿದ್ದೀವಿ. ಅವುಗಳನ್ನ ಈಡೇರಿಸೋ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ರಿಂದ ಹಣಕಾಸು ಖಾತೆಯನ್ನ ಬಿಟ್ಕೊಡೋದಿಲ್ಲ ಅಂತ ಕುಮಾರಸ್ವಾಮಿಯವರು ಪಟ್ಟು ಹಿಡಿದು ಕೂತಿದ್ದಾರೆ. ಇನ್ನು ಇಂಧನ ಖಾತೆ. Congress ಇಂಧನ ಖಾತೆಯನ್ನ ಕೊಡ್ಬೇಕು ಅಂತ ಪಟ್ಟು ಹಿಡಿದಿದೆ. ಸಿದ್ದರಾಮಯ್ಯ ಸಂಪುಟದಲ್ಲಿ ಡಿಕೆ ಶಿವಕುಮಾರ್ ಇಂಧನ ಖಾತೆಯ ಸಚಿವರಾಗಿದ್ರು. ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬರೋಕೆ ಡಿಕೆ ಶಿವಕುಮಾರ್ ಅವರು ಪ್ರಮುಖ ಕಾರಣ. ಈಗಲೂ ಅವ್ರಿಗೆ ಇಂಧನ ಖಾತೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡೋ ಆಲೋಚನೆ Congress ಪಕ್ಷದಲ್ಲಿದೆ. ಇನ್ನು ಜಲಸಂಪನ್ಮೂಲ ಖಾತೆಯನ್ನ ಕೊಡಬೇಕು ಅಂತ Congress ಪಟ್ಟು ಹಿಡಿದಿದೆ. ಅದರಲ್ಲೂ ಎಂಬಿ ಪಾಟೀಲ್ ಅವರು ಜಲಸಂಪನ್ಮೂಲ ಖಾತೆಯನ್ನ ತಮ್ಗೆ ಕೊಡಬೇಕು ಅಂತ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಎಂಬಿ ಪಾಟೀಲ್ ಅವರು ಜಲಸಂಪನ್ಮೂಲ ಸಚಿವರಾಗಿದ್ರು. ಇನ್ನು Congress ಬೇಡಿಕೆ ಇಟ್ಟಿರುವ ಮತ್ತೊಂದು ಖಾತೆ ಅಂದ್ರೆ ಅದು ಕೈಗಾರಿಕೆ ಖಾತೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾಗ ಆರ್.ವಿ. ದೇಶಪಾಂಡೆ ಅವರು ಕೈಗಾರಿಕಾ ಖಾತೆಯ ಸಚಿವರಾಗಿದ್ರು. ಈ ಬಾರಿ ಕೂಡ Congress ಕೈಗಾರಿಕಾ ಖಾತೆಗೆ ಬೇಡಿಕೆ ಇಟ್ಟಿದೆ. ಆದ್ರೆ JDS ಪ್ರಮುಖ ಖಾತೆಗಳನ್ನ ನೀಡೋಕೆ ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ. ಇನ್ನು ಕೊನೆಯದಾಗಿ ಲೋಕೋಪಯೋಗಿ ಖಾತೆ. Congress ಲೋಕೋಪಯೋಗಿ ಖಾತೆಯನ್ನ ಸಹ ತನಗೆ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದೆ. ಇದು ಸಹ ಸರ್ಕಾರದಲ್ಲಿ ಪ್ರಭಾವಿ ಖಾತೆ. 2004ರಲ್ಲಿ ಮೈತ್ರಿ ಮಾಡಿಕೊಂಡಾಗ ಮುಖ್ಯಮಂತ್ರಿ ಸ್ಥಾನವನ್ನ ಇಟ್ಕೊಂಡು ಉಪಮುಖ್ಯಮಂತ್ರಿ ಉಳಿದ ಖಾತೆಗಳನ್ನ ಕೊಟ್ಟಿದ್ವು. ಆದ್ರಿಂದ ಈ ಸಾರಿ ಪ್ರಮುಖ ಖಾತೆಗಳು ನಮ್ಗೆ ಬೇಕು ಅಂತ JDS ಪಟ್ ಹಿಡಿದು ಕೂತಿರೋದ್ರಿಂದ ಈ 5 ಖಾತೆಗಳು JDS ಗೆ ಬರ್ಬೇಕು ಅಂತ ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿಯವರು ಆಸೆ ಪಟ್ಟಿದ್ದಾರೆ. ಆದ್ರೆ Congress ಬಿಡ್ಬೇಕಲ್ಲ, ನೋಡೋಣ ಇನ್ನು ಏನೆಲ್ಲ ಆಗತ್ತೆ ಅಂತ.